ಅದಕ್ಕೋಸ್ಕರ ಈಗ ವೇದಿಕೆ ಬರಮಾಡಿಕೊಳ್ಳೋಣ ತಂಡದ ಖ್ಯಾತ ಗಾಯಕಿ, ಅತಿ ಕಡಿಮೆ ಸಮಯದಲ್ಲಿ ಸಾಕಷ್ಟು ಅಭಿಮಾನಿ ಬಳಗವನ್ನೇ ಹೊಂದಿರುವ ಗಿಡ್ಡ ಗಿನಿ ಖ್ಯಾತಿಯ ಹೆಮ್ಮೆ ಗಾಯಕಿ ತೃಪ್ತಿ ಫ್ರಮ್ ಧಾರವಾಡ ಬರ್ಲಿ ವೇದಿಕೆಗೆ. ಜೋರಾದ ಚಪ್ಪಾಳೆ.
ಹಲೋ,
ಆರಾಮದಿರಿ ಇಲ್ರಿ? ಬರೀ ಗಂಡು ಮಕ್ಕಳದ ಅಷ್ಟು ವಯಸ್ಸುಗಳಾದತಿ, ನಮ್ಮ ಹೆಣ್ಮಕ್ಳು
ಅದಿರಿ ಇಲ್ಲ ಯವ್ವ?
ಅದಾರ ಅದಾರ, ನೀ ಗಪ್ ನಿಲ್ಲ, ಅವ್ರು ಮಾತಾಡ್ತಾರ, ಈಗ ನಾ ಮಾತಾಡಿಸ್ತೀನಿ ಅವ್ರಿಗೆ. ಆರಾಮದಿರಿ ಅಕ್ಕಾರ ಅವ್ವಾರ? ಹೆಣ್ಣು ಬಗ್ಗೆ ಇಷ್ಟು ಮಾತಾಡ್ತೀಯಲ್ಲ, ಹೆಣ್ಣಂದ್ರೆ ಏನಂತ ತಿಳ್ಕೊಂಡಿ?
ಏನು?
ಹೆಣ್ಣಂದ್ರೆ ಶಕ್ತಿ.
ಓ ಶಕ್ತಿ.
ಹೆಣ್ಣಂದ್ರೆ ಭೂಮಿ.
ಹಾ ಹಾ ಹಾ
ನಿನ್ನನ್ನ ಈಗ ಹುಡ್ಸಾಳೆಲ್ಲ ಜನ್ಮ ಕೊಟ್ಟಕಿನೂ ಒಂದು ಹೆಣ್ಣು.
ಹಾ
ಮರಿಬೇಡ, ನಿನ್ನ ಕಷ್ಟ ಸುಖಕ್ಕೆ ಅದಕ್ಕೆ ನಿನ್ನ ಮಡದಿನೂ ಒಂದು ಹೆಣ್ಣು.
ಹೌದು. ಮತ್ತ
ನಿನಗ ಅಪ್ಪ ಅನ್ನೋ ಪಟ್ಟ ತಂದು ಕೊಟ್ಟಕಿ ನಿನ್ನ ಮಗಳು, ಅದು ಒಂದು ಹೆಣ್ಣು.
ಮತ್ತ ಹೆಣ್ಣು ಕೊಡ್ತಾರೆ, ಸಣ್ಣ ವಯಸ್ಸಿನ ಹುಡುಗರಿಗೆ ಕೊಡಂಗಿಲ್ಲ. ಖುಷಿ ಆಗ್ಬೇಡ್ರಿ, 21 ವಯಸ್ಸಾಗಬೇಕು ಹಂಗಂತೇಳಿ ನೀವು ದೊಡ್ಡವ್ರು ಖುಷಿ ಆಗ್ಬೇಡ್ರಿ. ಮದುವೆ ಆಗಿತ್ತಂದ್ರೆ ಡೇಟ್ ಡಿಬಾರ್ ಆದಂಗ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಶಬಾಷ್ ಮಣ್ಣು ಕೊಡಾಕ ಕೂತಿರಿ ನೀವು, ಗೊತ್ತಾಗೈತೆ ನನಗ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಮಣ್ಣು ಕೊಡ್ತಾರೆ. ಸಾವು ಬದುಕಿನ ಮಧ್ಯೆ ನಾಲ್ಕು ಜನರಿಗೆ ಸಂತೋಷ ಪಡಿಸಿದೆ ನಿಜವಾಗಿದ್ರೆ ನನ್ನ ಪ್ರೀತಿಯ ಚಡಚಣದ ಜನತೆ ಚಪ್ಪಾಳೆ ತಡ್ತಾರೆ, ಕಲಾವಿದರನ್ನ ಪ್ರೋತ್ಸಾಹಿಸ್ತಾರೆ ಅಂತ ಹೇಳ್ತಾ, ಹುರುಪಿನ ಹುಡುಗರು ಭಾಳ ಅದ್ರಿ, ಒಂದೊಂದು ಮಾತು ಹೇಳ್ತಿರ್ತೀನಿ, ತಪ್ಪು ತಿಳ್ಕೊಬ್ಯಾಡ್ರಿ. ನನಗಾಗಿದ್ದ ಅನುಭವ ನಿಮಗೆ ಹೇಳ್ತೀನಿ ನಾನು. ಏನು ಬುದ್ಧಿ ಮಾತಪ್ಪ ಅಂತಂದ್ರ, ನಮ್ಮ ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ ಕುಡ್ರಿ ಕರೆ, ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ ಕುಡ್ರಿ ಕರೆ, ಕಣ್ಣೀಲೆ ಲುಕ್ಕು ಕೊಟ್ಟ ಹುಡುಗರು ದಿಕ್ಕು ತಪ್ಸು ಹುಡುಗಿಯಾರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಯಾಕೆ ಹಿಂಗ್ ಹೇಳ್ತೀನಿ ಅಂದ್ರೆ ನನಗಾದ ಅನುಭವ. ವಯಸ್ಸದೊಳಗೆ ಎಲ್ಲಾರು ತಪ್ಪು ಮಾಡ್ತಾರತ್ತ, ನಾನು ಒಂದು ತಪ್ಪು ಮಾಡಿದ್ದೆ. ಏನು ತಪ್ಪತ್ತು ನೀವು ಕೇಳಬಹುದು, ನೀವು ಕೇಳಿಲ್ಲ ಅಂದ್ರೆ ಹೇಳ್ತೀನಿ ನಾನು. ಹ್ಞೂ ರೀ, ನನ್ನ ಮರ್ಯಾದೆ ಕಳ್ಕೊಳಕ್ ನನಗೆ ಭಾಳ ಇಷ್ಟ ರೀ. ಏನು ತಪ್ಪು ಮಾಡಿದ್ದೆ ಅಂದ್ರ, ಲವ್ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ, ಕಾಲೇಜಿಗೆ ಹೋಗ್ತೀನಿ ಅಂತ ಮನ್ಯಾಗ ಹೇಳಿ ಬಂದೆ ನೆಪ, ಹುಡುಗಿ ಕರ್ಕೊಂಡು ಹೋಟೆಲ್ ಕೊಯ್ದ ಕುಡಿಸಿದ್ದೆ ತಮ್ಮ ಸಪ್ಪ, ನನ್ನ ಬಕ್ರ ಮಾಡಿ ಇನ್ನೊಬ್ಬನು ಕೂಡ ಓಡಿ ಹೋದಳ್ರಿ ಗಪ್ಚಿಪ್ಪ, ಓಡಿ ಹೋದಳ್ರಿ ಗಪ್ಚಿಪ್ಪ. ಓಡಿ ಹೋಗ್ಯಾಳಂದ್ರು ಕೂಗ್ ಹೊಡಿತೀರಂದ್ರ ನಿಮ್ಮಂತ ಗಂಡಸ ಮಕ್ಕಳು ಎಲ್ಲಿ ನೋಡಿಲ್ರಿ ನಾನು. ನಾ ಮಾತಾಡೋದ ಹಿಂಗ, ಬಿಜಾಪುರ ಜಿಲ್ಲೆಯ ಜವಾರಿ ಭಾಷೆ ಜೋಕ್ ಮಾಸ್ಟರ್ ಬಿರುದು ಕೊಟ್ಟರು ನಮ್ಮ ಪತ್ರಿಕಾ ಮಿತ್ರರು. ಆದ್ರೂ ಸತ್ಯ ಬಂಧುಗಳೇ, ಬ್ಯೂಟಿ ಪಾರ್ಲರ್ದೊಳಗೆ ಕತ್ತೆಗಳು ಹೋದ್ರು ಕುದುರೆಗಳಾಗಿ ಹೊರಗೆ ಬರ್ತಾವ. ಬ್ಯೂಟಿ ಪಾರ್ಲರ್ದೊಳಗೆ ಕತ್ತೆಗಳು ಹೋದ್ರು ಕುದುರೆಗಳಾಗಿ ಹೊರಗೆ ಬರ್ತಾವಂತ, ಅದೇ ಬಾರಿನೊಳಗೆ ಇಲಿಗಳು ಹೋದ್ರು ಹುಲಿಗಳಾಗಿ ಹೊರಗೆ ಬರ್ತಾವ. ಒಂದು ಜೋರಾದ ಚಪ್ಪಾಳೆ. ಓಕೆ, ಬನ್ನಿ. ಇದು ಉತ್ತರ ಕರ್ನಾಟಕದ ಜನಪ್ರಿಯ ವಾದ್ಯಗೋಷ್ಠಿ. ಒಂದೇ ತಿಂಗಳಲ್ಲಿ 59 ಕಾರ್ಯಕ್ರಮಗಳನ್ನು ನೀಡಿ ಸತತವಾಗಿ 6 ವರ್ಷದಲ್ಲಿ ಒಂದೇ ಊರಿಗೆ 28 ಬಾರಿಗೆ ಹೋಗಿರುವಂತಹ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೆಲೆಬ್ರಿಟಿಗಳನ್ನು ಹಾಕಿಕೊಂಡು ಮಾಡುತ್ತಿರುವ ಏಕೈಕ ವಾದ್ಯಗೋಷ್ಠಿ ಅದು ಕಲಾಸಿಂಚನ ಮೆಲೋಡಿ. ಈಗ ಕಲಾಸಿಂಚನ ಮೆಲೋಡಿ ತಂಡದ ಈಗ ಮುಂದಿನ ಗೀತೆಗೆ ಧ್ವನಿಯಾಗಲಿಕ್ಕೆ ನಮ್ಮ ತಂಡದ ಖ್ಯಾತ ಗಾಯಕಿ, ಹಸ್ತಾಗ ಹಣ್ಣು ಬೇಕಂತ ಎಲ್ಯಾಗ ಸುಣ್ಣು ಬೇಕಂತ, ಹಸ್ತಾಗ ಹಣ್ಣು ಬೇಕಂತ ಎಲ್ಯಾಗ ಸುಣ್ಣು ಬೇಕಂತ ಹಾಡ ಹಾಡು ಹುಡುಗರು ನಮ್ಮ ಹುಡುಗರ ಮಗಲು ಒಂದು ಹೆಣ್ಣು ಬೇಕಾ ಬೇಕಂತ. ಅದಕ್ಕೋಸ್ಕರ ಈಗ ವೇದಿಕೆ ಬರಮಾಡಿಕೊಳ್ಳೋಣ ತಂಡದ ಖ್ಯಾತ ಗಾಯಕಿ, ಅತಿ ಕಡಿಮೆ ಸಮಯದಲ್ಲಿ ಸಾಕಷ್ಟು ಅಭಿಮಾನಿ ಬಳಗವನ್ನೇ ಹೊಂದಿರುವ ಗಿಡ್ಡ ಗಿನಿ ಖ್ಯಾತಿಯ ಹೆಮ್ಮೆ ಗಾಯಕಿ ತೃಪ್ತಿ ಫ್ರಮ್ ಧಾರವಾಡ ಬರ್ಲಿ ವೇದಿಕೆಗೆ. ಜೋರಾದ ಚಪ್ಪಾಳೆ.
ಹಲೋ, ಹೀಗೆ ಆರಾಮದಿರಿ ಇಲ್ರಿ? ಬರೀ ಗಂಡು ಮಕ್ಕಳದ ಅಷ್ಟು ವಯಸ್ಸುಗಳಾದತಿ, ನಮ್ಮ ಹೆಣ್ಮಕ್ಳು
ಅದಿರಿ ಇಲ್ಲ ಯವ್ವ?
ಅದಾರ ಅದಾರ, ನೀ ಗಪ್ ನಿಲ್ಲ, ಅವ್ರು ಮಾತಾಡ್ತಾರ ಈಗ ನಾ ಮಾತಾಡಿಸ್ತೀನಿ ಅವ್ರಿಗೆ. ಆರಾಮದಿರಿ ಅಕ್ಕಾರ ಅವ್ವಾರ? ನಾಲ್ಕ ಕೈ ಕಾಣಕತ್ತಾವು ಹುಡುಗರು.
ಅಡಿಗೆ ಮಾಡ್ಕೋತೇ ಕೇಳೋ ಅವಶ್ಯಕತೆ ಇಲ್ಲ ಅವ್ರಿಗೆ.
ಎಷ್ಟು ಚಂದ ಕೈ ಎತ್ತತ್ತೀರಿ.
ಯವ್ವ ಚಪ್ಪಾಳಿ ಹೊಡ್ರಿ ನೋಡೋಣ. ಸೇಮ್ ರೊಟ್ಟಿ ಬಡ್ದಂಗ ಸೌಂಡ್ ಬರ್ತದಲ್ಲ ಯವ್ವ, ಎಟ್ರಿ ಪ್ರಾಕ್ಟೀಸ್ ಮಾಡ್ರಿ.
ಇರ್ಲಿ, ರೊಟ್ಟಿ ಬಡಿಯೋ ಕೈ ಮೆತ್ತಗಿರ್ತಾವ ಯಾವಾಗ್ಲೂ. ರೊಟ್ಟಿ ತಟ್ಟಿ ತಟ್ಟಿ ಅವ್ರ ಕೈ ಮೆತ್ತಗಾಗಿರ್ತಾವ ಪಾಪ.
ಹೌದು, ನೀವು ತಟ್ಟಿ ತಟ್ಟಿ ಮೆತ್ತಗಾಗಿರ್ತಾವ, ನಮ್ಗೆ ತಟ್ಟಿಸ್ಕೊಂಡ್ ತಟ್ಟಿಸ್ಕೊಂಡ್ ಬಿರುಸಾಗಿರ್ತಾವ ನಮ್ಮ ಕೈ. ಅಲ್ಲಿ
ನಾನ್ ಧಾರವಾಡಲಿಂದ ಬಂದೀನಿ,
ಎಲ್ಲರಿಗೂ ಗೊತ್ತೈತಿ ನೀ ಧಾರವಾಡದ.
ನೀವ್ ಯಾವ ಊರಿಂದ ಬಂದಿರಿ?
ನನಗೆ ಕೇಳ್ತೆ, ನಮ್ಮ ಊರಿಗೆ ಬಂದು ಪಕ್ಕಾ ಬಿಜಾಪುರ.
ಹೌದಾ?
ಹಾ
ಅವಾಗ್ಲಿಂದ ನಮ್ಮ ಹೆಣ್ಮಕ್ಳಿಗೆ ಅನ್ಗಸಕತ್ತ ನೀವ ಇವನ್ ಮ್ಯಾಲ ಒಂದ್ ಇವತ್ತು ಏನಾರ ಹೇಳಬೇಕನ.
ಹೇಳು, ಬೇಕಾದ ಹೇಳು, ಎಲ್ಲ ಬರಗೆಟ್ಟಿತ್ತೀನಿ ಹೇಳು ನಾನು ಇವತ್ತು.
ಬಿಜಾಪುರ್, ಓಕೆ. ಬಿಜಾಪುರದಾಗ ಗೋಲ್ ಗುಂಬಜ್ ಎದಕ್ ಕಟ್ಸ್ಯಾರ್ರಿ?
ಎಲ್ಲರಿಗೂ ಗೊತ್ತೈತಿ, ಲವ್ ಮಾಡ್ಯಾರ, ಲವ್ ಸಂಕೇತವಾಗಿ ಗೋಳುಮಟ ಕಟ್ಸ್ಯಾರ ಬಿಜಾಪುರದೊಳಗೆ.
ಲವ್ ಸಂಕೇತ.
ಹೌದು.
ನನ್ನ ಪ್ರಕಾರ ಲವ್ ಸಂಕೇತ ಸಂಬಂಧ ಕಟ್ಸಿಲ್ರಿ ಅಲ್ಲೇ.
ಮತ್ತ
ಬಿಜಾಪುರ ಮಂದಿಗೆ ಒಂದ್ ಮಾತನ್ನ 7 ಸಲ ಕೂಗಿ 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 ಹೇಳ್ಬೇಕು, ಅವಾಗ ಒಂದ್ ಮಾತು ಅರ್ಥ ಆಗ್ತೈತಿ, ಅದಕ್ಕೆ ಗೋಲ್ ಗುಂಬಜ್ ಕಟ್ಸ್ಯಾರ ಅಲ್ಲೇ.
ಕೌದ್ಯಾಕಲ್ಲ ಹೊಡ್ಯಾಕತ್ತಾಳ್ರಣ್ಣ ನಮಗೀಕಿ.
ಇಲ್ಲ, ಡೈರೆಕ್ಟ್ ಹೊಡ್ಯಾತಿನ.
ಸರಿ ಆಯ್ತು, ಒಪ್ಕೋತೀವಿ. ಬಿಜಾಪುರದೊಳಗೆ ಯಾಕೆ ಗೋಳುಮಟ ಕಡಿಸ್ಯಾರ ಅಂದ್ರೆ ನಮಗೆ ಒಂದ್ ಸಲ ಹೇಳಿದ್ರೆ ಅರ್ಥ ಆಗಲ್ಲ, ಅದಕ್ಕೆ ಗೋಳುಗುಮಟ ಕಡಿಸ್ಯಾರ, ಒಪ್ಕೊಳ್ಳೋನು. ಆದ್ರೆ ನಮ್ಮ ತೃಪ್ತಿ ಇವತ್ತು ಧಾರವಾಡದಿಂದ ಬಂದಾರ್ರಿ. ಅಲ್ಲಿ ಹುಚ್ಚರ ಆಸ್ಪತ್ರೆ ಯಾಕೆ ಕಡಿಸ್ಯಾರ ಗೊತ್ತನ್ರಿ?
ಹಾ ಹಾ, ಕ್ಯಾಕಿ ಹೊಡಿಬೇಡ್ರಿ, ಗಪ್ರಿ.
ಇಂಥ ಹುಚ್ಚ ಹೆಣ್ಣು ಮಕ್ಕಳು ಭಾಳ ಇರ್ತಾರ ಕಡಿಸ್ಯಾರ ಅಲ್ಲಿ.
ಏನಿಲ್ಲ, ಧಾರವಾಡನ ವಿದ್ಯಾಕಾಶಿ ಅಂತಾರು. ಅಲ್ಲಿ ಸಾವಿರಾರು ಜನ ಕಲಿಯಾಕ್ ಬರ್ತಾರ್ರಿ ಎಲ್ಲೆಲ್ಲಿಂದನ. ಅಲ್ಲಿ ಬರೀ ಹುಚ್ಚರ ಆಸ್ಪತ್ರೆ ಇಲ್ಲ, ಹಲ್ಲಿನ ಆಸ್ಪತ್ರೆ ಐತಿ. ಸಣ್ಣಗ ಹಲ್ ಕಡ್ದು ಮುರಿದ್ ಕಳಿಸ್ತೀವಿ ನಾವು.
ನಿನಗೆ ಪುಣ್ಯ ಹತ್ಲೆ ಇವ ಮೊನ್ನೆ ಹುಡುಕತ್ತಿದ್ ಕಿತ್ಲಾಕ ಡಾಕ್ಟರ್ 25,000 ರೂಪಾಯಿ ಕೇಳಿ ಅನಪುಗ್ಸಟಿ ಕಿತ್ತ.
ನೋಡ್ರಿ ಬಿಜಾಪುರ ಮಂದಿ ಎಷ್ಟು ಬರ್ಗೆಟ್ಟಾರ ಅಂತಂದ್ರ.
ಬರಿಗೆಟ್ರ ಅನ್ನಂಗಿಲ್ಲ, ಇದಕ್ಕೆ ಟೈಮ್ 12 ಮುಗೀತಂದ್ರೆ ಮುಂದೆ ಹದಿಗೆಟ್ಟತ್ತಾರ ನಮಗೆ. ನಿಮ್ಮ ಅವನು 30 ರೂಪಾಯಿ ಪೇರಿನ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳೋ, ನಿಮಗೆ ಇಟ್ಟು ಸೊಕ್ಕಿರ್ಬೇಕಾದ್ರೆ 270 ರೂಪಾಯಿ ಒಂದು ಕ್ವಾರ್ಟರ್ ನೀರು ಹಾಕ್ಲಾರ್ದೆ ಕುಡ್ದು ಹೆಂಡತಿ ಗೊತ್ತಾಗ್ಲಾರ್ದ ಜೀವನ ಮೇಂಟೈನ್ ಮಾಡ್ತೇವೆ, ನಮಗೆ ಇಟ್ಟು ಸೊಕ್ಕಿರ್ಬಾರ್ದು.
ಹೆಣ್ಣು ಬಗ್ಗೆ ಇಷ್ಟು ಮಾತಾಡ್ತೀಯಲ್ಲ, ಹೆಣ್ಣಂದ್ರೆ ಏನಂತ ತಿಳ್ಕೊಂಡಿ?
ಏನು?
ಹೆಣ್ಣಂದ್ರೆ ಶಕ್ತಿ, ಹೆಣ್ಣಂದ್ರೆ ಭೂಮಿ.
ಓ ಶಕ್ತಿ. ಹಾ ಹಾ ಹಾ
ನಿನ್ನನ್ನ ಈಗ ಹುಡ್ಸಾಳಲ್ಲ ಜನ್ಮ ಕೊಟ್ಟಕಿನೂ ಒಂದು ಹೆಣ್ಣು, ಮರಿಬೇಡ.
ಹಾ
ನಿನ್ನ ಕಷ್ಟ ಸುಖಕ್ಕೆ ಅದಕ್ಕೆ ನಿನ್ನ ಮಡದಿನೂ ಒಂದು ಹೆಣ್ಣು.
ಹೌದು. ಮತ್ತ
ನಿನಗ ಅಪ್ಪ ಅನ್ನೋ ಪಟ್ಟ ತಂದು ಕೊಟ್ಟಕಿ ನಿನ್ನ ಮಗಳು, ಅದು ಒಂದು ಹೆಣ್ಣು.
ಹಾ ಮತ್ತ ಹೇಳಿ, ಏನ ಹೇಳಿ, ಏನ ಏನೇನು ಉಳ್ದ ಹೇಳಿ.
ಭಾಳ ಐತಿ, ಭಾಳ. ಹೆಣ್ಮಕ್ಳ ಬಗ್ಗೆ ಎಷ್ಟು ಹೇಳ್ರು ಸಾಲ್ದೆ.
ಹೌದು, ಇಷ್ಟೆಲ್ಲ ಮಾಡಿ.
ಜಗತ್ತು ನಡೀತಾ ಇರೋದೇ ಹೆಣ್ಣಿನ ಮೇಲೆ. ನೀವು ಇರೋದೆಲ್ಲ ಭೂಮಿ ಒಂದು ಹೆಣ್ಣು.
ಹೌದು, ಭೂಮಿ ಈಗ ಎದ್ರ ಮ್ಯಾಗ ನಡೆದ ಎಲ್ಲ ಗೊತ್ತನ?
ಎಸ್.
ದುಡ್ಡಿದ್ರಿ ದುನಿಯಾ ಮೇಲೆ.
ಓಹೋ, ದುಡ್ಡು.
ಹಾ ರೊಕ್ಕ.
ದುಡ್ಡನ್ನ ಯಾರು ನಾರಾಯಣ ಶಿವ ಅಂತ ಕರೆಯಲ್ಲ, ದುಡ್ಡನ್ನ ಲಕ್ಷ್ಮಿ ಅಂತ ಕರೀತಾರ್ರಿ. ಅದು ಒಂದು ಹೆಣ್ಣು.
ಓ ನಿಮ್ಮ ರೊಕ್ಕ ಲಕ್ಷ್ಮಿ ಒಳಗ ನೋಟಿನ ಒಳಗ ನಮ್ಮ ಅಪ್ಪ ಗಾಂಧೀಜಿ ಕೂತಾನ, ಮರಿಬೇಡ ನೀವು.
ಓಕೆ, ಇದಕ್ ಪಂಚ್ ಡೈಲಾಗ್ ಅವ್ನು ನನಗೆ ಹೇಳ್ಕೊಟ್ಟಿಲ್ಲ.
ಈಗ ವೇದಿಕೆ ಬರಮಾಡಿಕೊಳ್ಳೋಣ ತಂಡದ ಖ್ಯಾತ ಗಾಯಕಿ ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಧಾರವಾಡ.
ಹಾ, ಓಕೆ, ಈಗ ಮುಂದಿನ ಗೀತೆಗೆ ಧ್ವನಿಯಾಗಲಿಕ್ಕೆ ನಮ್ಮ ತಂಡದ ಖ್ಯಾತ ಗಾಯಕಿ ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಫ್ರಮ್ ಧಾರವಾಡ ಅವರು ಬರ್ತಾ ಇದ್ದಾರೆ.
ಹಲೋ.
ಅಭಿಮಾನಿಗಳಿಲ್ಲದ ಊರೇ ಇಲ್ಲ, ಪ್ರತಿಯೊಂದು ಕೂಡ ಅವರ ಅಭಿಮಾನಿ ಬಳಗವನ್ನು ಇದ್ದೇ ಇರುತ್ತೆ. ಅಂತಹ ಖ್ಯಾತ ಗಾಯಕರು ನಮ್ಮ ಸರಿಗಮಪ ಖ್ಯಾತಿಯ ಹೆಮ್ಮೆ ಗಾಯಕರು ಹಾಗೆ ಬಿಗ್ ಬಾಸ್ ವಿನ್ನರ್ ಹನುಮಂತ ಲಮಾಣಿ ಅವ್ರನ್ನ ಈಗ ವೇದಿಕೆ ಬರ ಮಾಡ್ಕೊಳ್ಳೋಣ. ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಜೊತೆಗೆ ಧ್ವನಿ ಆಗ್ತಾ ಇದ್ದಾರೆ ತಂಡದ ಖ್ಯಾತ ಗಾಯಕಿ ಸಹೋದರಿ ನಮ್ಮ ಓಕೆ ಹನುಮಂತ ಲಮಾಣಿ ಅವರು ಬರೋಕ್ಕಿಂತ ಪೂರ್ವದಲ್ಲಿ ಆಗ್ಲೇ ಹೇಳಿದ ಹಾಗೆ ನಮ್ಮ ಗಿಡ್ಡಗಿನಿ ಖ್ಯಾತಿಯ ಸಹೋದರಿ ತೃಪ್ತಿ ಧಾರವಾಡ ಅವರು ವೇದಿಕೆಗೆ ಬರ್ತಾ ಇದ್ದಾರೆ. ಒಂದು ಸುಂದರವಾದ ಗೀತೆ ತಮಗೋಸ್ಕರ ಕೇಳಿ ಆನಂದಿಸಿ.
ಚೆಕ್. ಹೇಳಿ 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 ಹೇಳಿ. ಒಂದು ಲಿಸ್ಟ್ ಮಾಡಿಬಿಡಿ ಸರ್, ಆಮೇಲೆ ಒಮ್ಮೆಲೆ ಎತ್ತಾಳಿ ಹೇಳ್ಬಿಡ್ರಿ.
ಬಿಸಿಲಿನ ತಾಪಕ್ಕಿಂತ ನಿನ್ನ ತಾಪ ಹೆಚ್ಚಾತ ಗೆಳತಿ, ಬಿಸಿಲಿನ ತಾಪಕ್ಕಿಂತ ನಿನ್ನ ತಾಪ ಹೆಚ್ಚಾತ ಗೆಳತಿ, ನಿನ್ನ ತಾಪ ಹೆಚ್ಚಾಗಿ ತಲಿ ಹಾಪಾಗಿ ರಾತ್ರಿ ಮಾಪ ಮ್ಯಾಲ ಮಾಪ 190 ಓಟಿ ಹೆಚ್ಚಾತ ಗೆಳತಿ, ಓಟಿ ಹೆಚ್ಚಾತ. ಓಕೆ, ಈಗ ಮತ್ತೊಂದು ಸೊಗಸಾದ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ ತಂಡದ ಖ್ಯಾತ ಗಾಯಕಿ ನಮ್ಮ ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಧಾರವಾಡ ಅವರ ಧ್ವನಿಯಲ್ಲಿ ಕೇಳಿ. ಹಾಗೆ ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ, ನಾವೆಲ್ಲ ಇಷ್ಟೊಂದು ಖುಷಿ ಸಂಭ್ರಮ ಸಂತೋಷವನ್ನ ಆಚರಿಸಬೇಕಾದ್ರೆ ನಮ್ಮನ್ನೆಲ್ಲ ಸಂತೋಷ ಸಂಭ್ರಮ ಸಡಗರದಲ್ಲಿ ಬಿಟ್ಟು ಇವತ್ತು ನಮ್ಮ ದೇಶದ ಗಡಿಯನ್ನ ಕಾಯ್ತಿರುವಂತಹ ವೀರ ಯೋಧರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆ ತಟ್ಟೋಣ ಬಂಧುಗಳೇ. ನಮ್ಮ ದೇಶದ ಮೊದಲನೇ ಕಣ್ಣು ಅಂತ ಹೇಳಿಕ್ಕೆ ಇಷ್ಟಪಡ್ತೇವೆ. ಹಾಗೆ ಇನ್ನೊಂದು ಮಾತು, ಒಬ್ಬರು ಪೊಲೀಸ್ನವರಾದ್ರೆ 4 ಜನ ಕೈದಿಗಳು ಹಿಡಿಬಹುದು, ಒಬ್ಬರು ಲಾಯರ್ ಆದ್ರೆ 4 ಜನರಿಗೆ ನ್ಯಾಯ ಕೊಡಿಸಬಹುದು, ಒಬ್ಬರು ಡಾಕ್ಟರ್ ಆದ್ರೆ 4 ಜನರ ವಾಸಿ ಮಾಡಬಹುದು, ಒಬ್ಬರು ಇಂಜಿನಿಯರ್ ಆದ್ರೆ ಅಬ್ಬಬ್ಬ 4 ಬಿಲ್ಡಿಂಗ್ ಅನ್ನ ಕಟ್ಟಬಹುದು. ಆದ್ರೆ ಒಬ್ಬ ರೈತ ಆದ್ರೆ ಇಷ್ಟೂ ಜನರಿಗೆಲ್ಲ ಅನ್ನ ಹಾಕುವುದು ಅನ್ನುವಂಥ ಮಾತು ಯಾವತ್ತು ಸತ್ಯ. ರೈತರನ್ನ ಪ್ರೀತಿಸೋಣ, ಗೌರವಿಸೋಣ, ಪ್ರೋತ್ಸಾಹಿಸೋಣ ಅಂತ ಹೇಳ್ತಾ ಈಗ ಮುಂದಿನ ಗೀತೆ ಕೇಳಿ ತೃಪ್ತಿ ಧಾರವಾಡ ಧ್ವನಿಯಲ್ಲಿ.
ಇನ್ಸ್ಟ್ರೂಮೆಂಟ್ ಟೀಮ್ ಇದೆ ಇವತ್ತು ನಮ್ಮ ಜೊತೆಯಾಗಿ. ಹನುಮಂತಣ್ಣನ ಹಾಡುಗಳಿಗಾಗಿ ವಿಶೇಷವಾದಂತಹ ಇನ್ಸ್ಟ್ರೂಮೆಂಟ್ ಅನ್ನ ಅವ್ರು ನುಡಿಸ್ತಾರೆ ಕೆಲವು ತತ್ವಗೀತೆಗಳಿರುವುದರಿಂದ. ಇನ್ನು ಉಳಿದಂತೆ ಎಲ್ಲ ಕಂಟಿನ್ಯೂಸ್ ಆಗಿ ಟ್ರ್ಯಾಕ್ಗಳ ಮೂಲಕ ಎಲ್ಲ ಹಾಡುಗಳನ್ನು ತಗೊಂಡು ಬರ್ತೀವಿ. ಜೊತೆ ಕಾಮಿಡಿ ಜಲಕ್ ಇರುತ್ತೆ, ಸೊ ಡ್ಯಾನ್ಸಸ್ಗಳು ಇರುತ್ತೆ. ಸೊ ಕಂಟಿನ್ಯೂಸ್ ಆಗಿ ಒಂದಾಗಣ ಒಂದು ಒಂದು ತಗೊಂಡು ಬರ್ತೀವಿ. ಆಮೇಲೆ ಇನ್ನೊಂದು ನಮ್ಮ ಕಲಾಸಿಂಚನದ ನಿಯಮ ಹೇಳ್ಬಿಡ್ತೀನಿ ನಿಮ್ಮೆಲ್ಲರಿಗೂ. ನೀವು ಎಷ್ಟೆಷ್ಟೋ ದೂರಗಳಿಂದ ಬಂದಿರ್ತೀರಿ, ನೀವು ಅಲ್ಲೇ ಕುತ್ಕೊಂಡಿರ್ತೀರಿ, ನಿಮ್ಮ ಮನಸ್ಸಿನಾಗ ಏನೋ ಹಾಡ ಕೇಳಬೇಕಂತ ಆಸೆ ಇರ್ತೈತಿ. ನಮ್ಮ ಕಲಾಸಿಂಚನದ ಒಂದು ಸಿಸ್ಟಮ್ ಏನಪ್ಪಾ ಅಂದ್ರ, ಈ ವೇದಿಕೆಯ ಒಂದು ವಿಡಿಯೋ ಮಾಡಿಬಿಟ್ಟು ಒಂದು ಅಪ್ಲೋಡ್ ಮಾಡ್ತೀವಿ ಯೂಟ್ಯೂಬ್ಗೆ. ನೀವು ಅಲ್ಲೇ ಕುತ್ಕೊಂಡು ನೀವು ಯಾವ್ಯಾವ ಹಾಡುಗಳನ್ನು ಕೇಳ್ತೀರಿ, ಏನೇನು ಕೇಳ್ತೀರಿ, ನಮ್ಮ ಎಲ್ಲಾ ಕಲಾವಿದರು ಇಲ್ಲೇ ದಿ ಹೆಗಡೆ ಅವರು, ಹನುಮಂತ ಲಮಾಣಿ ಅವರು, ಇಡೀ ನಮ್ಮ ಕಲಾವಿದರು ಅಲ್ಲೇ ಕುತ್ಕೊಂಡು ನೋಡ್ತಾರ. ಯಾವ ಹಾಡುಗಳಿಗೆ ಅತಿ ಹೆಚ್ಚು ಬೇಡಿಕೆ ಬರುತ್ತಲ್ಲ ಆ ಹಾಡುಗಳನ್ನ ಖಂಡಿತವಾಗಿಯೂ ಕೂಡ ನಾವು ತೆಗೆದುಕೊಂಡು ಬರ್ತೀವಿ ಅಂತ ಹೇಳ್ತಾ ರೆಡಿ.
ಓಕೆ.